ನಮಸ್ತೆ ಸ್ನೇಹಿತರೆ, Cinema Suddi Kannada ಚಾನಲ್ಗೆ ಸ್ವಾಗತ. ಯೂಟ್ಯೂಬ್, ಇನ್ಸ್ಟಾಗ್ರಾಮ್, ಸೋಷಿಯಲ್ ಮೀಡಿಯಾಗಳಲ್ಲಿ ತಮ್ಮ ಛಾಪನ್ನು ಮೂಡಿಸುವ ಮೂಲಕ ಅವರ ಕಲೆ ಪ್ರತಿಭೆಗಳನ್ನು ಹೊರಹಾಕಲು ಈ ಒಂದು ಸೋಷಿಯಲ್ ಮೀಡಿಯಾ ಆ್ಯಪ್ಗಳನ್ನು ಬಳಸ್ಕೊಳ್ತಾ ಇರ್ತಾರೆ. ಆದರೆ ದುರದೃಷ್ಟವಶ ಅವರು ಎಲ್ಲ ಲಕ್ ಕೂಡ ಕೈ ಹಿಡಿದಿರೋ ಸಮಯದಲ್ಲಿ ಅವರ ಜೀವನವನ್ನೇ ಕಳೆದುಕೊಂಡಿದ್ದಾರೆ. ಅಂತಹ ಒಂದಷ್ಟು ವ್ಯಕ್ತಿಗಳ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ತಿಳ್ಕೊಳ್ಳೋಣ ಬನ್ನಿ. ಯಾವೆಲ್ಲ ನಟ ನಟಿಯರಾಗಿ ಮಿಂಚಬೇಕೆಂದಿದ್ದಂತಹ ವ್ಯಕ್ತಿಗಳು, ಯೂಟ್ಯೂಬ್ ಸ್ಟಾರ್ಗಳು, ಇನ್ಸ್ಟಾಗ್ರಾಮ್ ಸ್ಟಾರ್ಗಳು ಅತಿ ಚಿಕ್ಕ ವಯಸ್ಸಿನಲ್ಲಿಯೇ ತಮ್ಮ ಮರಣವನ್ನು ಹೊಂದಿದ್ದಾರೆ ಅಂತ ಹೇಳಿ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ಮೊದಲನೇ ಬಾರಿಗೆ ಈ ಒಂದು ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲೀಸ್ಗೂ ಕೂಡ ಈ ಒಂದು ವಿಡಿಯೋನ ಶೇರ್ ಮಾಡಿ. ಸತೀಶ್ ವಜ್ರ ಇನ್ಸ್ಟಾಗ್ರಾಮ್, ಟಿಕ್ಟಾಕ್, ಯೂಟ್ಯೂಬ್ಗಳಲ್ಲಿ ಸ್ಟಾರ್ ಆಗಿ ಮಿಂಚಬೇಕಿದ್ದ ಸತೀಶ್ ವಜ್ರ ತಮ್ಮ 34ನೇ ವಯಸ್ಸಿನಲ್ಲೇ ತಮ್ಮ ಜೀವವನ್ನು ಕಳೆದುಕೊಳ್ತಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಸ್ಟಾರ್ ಆಗಿದ್ದು ಕೆಲವೊಂದು ಚಿತ್ರಗಳಲ್ಲೂ ಕೂಡ ನಟಿಸಿದ್ದಾರೆ. ಮೂಲತಃ ಸತೀಶ್ ವಜ್ರರವರು ಮದ್ದೂರಿನಲ್ಲಿ ಜನಿಸಿರ್ತಾರೆ. 1994ರಲ್ಲಿ ಜನಿಸಿದ್ದು ಇವರು ಮರಣ ಹೊಂದಿರುವುದು ಕೂಡ ತಮ್ಮ 34ನೇ ವಯಸ್ಸು, ಅಂದರೆ ಜೂನ್ 18, 2022ರಲ್ಲಿ ಇವರು ಮರಣವನ್ನು ಹೊಂದ್ತಾರೆ. ಇದು ಅಕಾಲಿಕ ಮರಣ ಅಲ್ಲ, ಇವರ ಹತ್ಯೆ ಕೂಡ ಆಗಿದೆ. ಇವರು ಡಿಬಾಸ್ ಹಾಗೂ ಪ್ರಜ್ವಲ್ ದೇವರಾಜ್ ಅವರ ಅಪ್ಪಟ ಅಭಿಮಾನಿ. ಲಗೋರಿ ಎಂಬ 45 ನಿಮಿಷದ ಶಾರ್ಟ್ ಮೂವಿಯಲ್ಲೂ ಕೂಡ ಇವರು ನಟಿಸಿರ್ತಾರೆ. ನೇಚರ್ಗಳ ಮೂಲಕವೇ ಇವರು ಒಂದು ಆ್ಯಕ್ಟಿಂಗನ್ನು ಶುರು ಮಾಡಿದ್ದು. ಇವರ ಎಲ್ಲ ರೀಲ್ಸ್ಗಳು ಕೂಡ ಔಟ್ಡೋರಲ್ಲೇ ನಡೆದಿರುತ್ತೆ. ತುಂಬ ಪರಿಸರ ಪ್ರೇಮಿಯಾಗಿ ಕಾಣಿಸ್ಕೊಂಡಿರ್ತಾರೆ. RR ನಗರದಲ್ಲಿ ವಜ್ರ ಎಂಬ ಸಲೂನ್ ಕೂಡ ಇಟ್ಕೊಂಡಿರ್ತಾರೆ. ನಂತರ ಇವರು ವಿದ್ಯಾಮಣಿ ಎಂಬ ಒಬ್ಬ ಹುಡುಗಿಯನ್ನು ಕೂಡ ಮದುವೆ ಆಗ್ತಾರೆ. ಇವರ ಸುಖ ಜೀವನದ ದಾಂಪತ್ಯ ಜೀವನಕ್ಕೆ ಸಾಕ್ಷಿ ಎಂಬಂತೆ ಒಬ್ಬ ಮಗ ಕೂಡ ಇರ್ತಾನೆ. 4 ವರ್ಷದ ನಂತರ ತಮ್ಮ ಹೆಂಡತಿ ಯಾರೂ ಇಲ್ಲದ ಸಮಯದಲ್ಲಿ ತಮ್ಮ ಮನೆಯಲ್ಲೇ ಆತ್ಮಹತ್ಯೆಯನ್ನು ಮಾಡ್ಕೊಂಡಿರ್ತಾರೆ. ಇದರಿಂದ ಇವರು ಕೂಡ ಡಿಪ್ರೆಷನ್ಗೆ ಹೋಗಿರ್ತಾರೆ. ಇದನ್ನು ನೋಡಿರುವಂತಹ ಇವರ ಪತ್ನಿಯ ಸಹೋದರ ಅಂದರೆ ಬಾಮೈದ ಇವ್ರ ಮೇಲೇ ಅನುಮಾನ ಪಟ್ಟಿರ್ತಾರೆ. ತಮ್ಮ ಮಡದಿಯ ನಿಧನದ ನಂತರ ಮಗುವನ್ನು ತಮ್ಮ ಬಳಿ ಇಟ್ಕೊಳ್ಳೋದಕ್ಕೆ ಅಂತ ಹೇಳಿ ಕೇಳ್ಕೊಂಡ್ರು ಕೂಡ ತಮ್ಮ ಮಡದಿಯ ಮನೆಯವರು ಯಾವುದಕ್ಕೂ ಕೂಡ ಒಪ್ಕೊಳ್ಳೋದಿಲ್ಲ. ಹಾಗಾಗಿ ಇವರ ಪತ್ನಿಯ ಸಹೋದರ ಏನಿರ್ತಾರೆ, ಪಟ್ಟಣಗೆರೆ ನಿವಾಸದಲ್ಲಿ ಇವರು ಇರಬೇಕಿದ್ರೆ ರಾತ್ರಿ ಸಮಯದಲ್ಲಿ ಬಂದು ಚಾಕುವಿನಿಂದ ಹಿರಿದು ಇವರನ್ನು ಹತ್ಯೆ ಮಾಡಿ ಹೋಗಿರ್ತಾರೆ. ಇನ್ಸ್ಟಾಗ್ರಾಮಿಂದ ತಮ್ಮ ಛಾಪನ್ನು ಮೂಡಿಸಿರುವಂತಹ ಮಿಸ್ಟರ್ 01 ಪವನ್ 19 ಎಂಬಾತ ಈ ಹುಡುಗನು ಕೂಡ 19-18ರ ಆಸುಪಾಸಿನ ಹುಡುಗ. ಇನ್ಸ್ಟಾಗ್ರಾಮ್ ಮೂಲಕ ತಮ್ಮ ಡ್ಯಾನ್ಸ್ ಹಾಗೂ ನಗುಮುಖದಿಂದ ಎಲ್ಲರ ಮನಸ್ಸನ್ನು ಗೆದ್ದಿದ್ದು, ಇವರು ಕೂಡ ಮಾರ್ಚ್ 2025ರಲ್ಲಿ ಬೈಕ್ ಆಕ್ಸಿಡೆಂಟ್ ಮೂಲಕ ತಮ್ಮ ಜೀವನವನ್ನು ಕಳೆದುಕೊಂಡಿದ್ದಾರೆ. ಸ್ನೇಹಿತರನ್ನು ನಂಬಿ ಮಾಡಿಕೊಂಡಿದ್ದ ಎಡವಟ್ಟು ಇವತ್ತು ಇವರು ಇವರ ಕುಟುಂಬವನ್ನು ಬಿಟ್ಟು ದೂರ ಆಗಬೇಕಾಗಿದೆ. ಇನ್ಸ್ಟಾಗ್ರಾಮ್ ಮೂಲಕ ಎಲ್ಲರ ಮನಸ್ಸನ್ನು ಗೆದ್ದಿದ್ದ ಇವರಿಗೆ 300K followers ಇರ್ತಾರೆ. ತೇಜಸ್ ವರುಣಾರಾಧ್ಯರವರ ಜೊತೆ ತುಂಬ ರೀಲ್ಸ್ಗಳಲ್ಲಿ ಕಾಣಿಸಿಕೊಂಡಿರುವಂತಹ ತೇಜಸ್ ಅವರು ಇನ್ಸ್ಟಾಗ್ರಾಮ್ ಹಾಗೂ ಸೋಷಿಯಲ್ ಮೀಡಿಯಾಗಳಲ್ಲಿ ವರುಣ್ ಆರಾಧ್ಯ ಅವರ ಜೊತೆಗೆ ತುಂಬಾ ರೀಲ್ಸ್ಗಳಲ್ಲಿ ಕಾಣಿಸ್ಕೊಂಡಿರ್ತಾರೆ. ವರುಣ್ ಆರಾಧ್ಯ ಅವರ ಆಪ್ತ ಮಿತ್ರ, ಪ್ರಾಣ ಸ್ನೇಹಿತ ಅಂತಲೇ ಹೇಳ್ಬಹುದು. ಇವರು ದೊಡ್ಡಬಳ್ಳಾಪುರದಿಂದ ಬೆಂಗಳೂರಿಗೆ ಬರುವಂತಹ ಸಮಯದಲ್ಲಿ ತಮ್ಮ ರಾಯಲ್ ಎನ್ಫೀಲ್ಡನ್ನು ಹೆಲ್ಮೆಟ್ ಧರಿಸದೆ ಓಡಿಸ್ತಾ ಇರ್ತಾರೆ. ಮಾವಳ್ಳಿ ಕ್ರಾಸ್ನಲ್ಲಿ ಹೆಲ್ಮೆಟ್ ಧರಿಸದ ಕಾರಣ ವಿದ್ಯುತ್ ಕಂಬಕ್ಕೆ ಇವರ ಒಂದು ರಾಯಲ್ ಎನ್ಫೀಲ್ಡ್ ಹೋಗಿ ಡಿಕ್ಕಿ ಹೊಡೆದಿರೋ ಕಾರಣ ಇವರ ತಲೆ ಮತ್ತು ಕೈಕಾಲುಗಳಿಗೆ ಗಂಭೀರವಾದ ಗಾಯವಾಗಿ ಮರಣವನ್ನಪ್ಪಿರ್ತಾರೆ. ಕೇವಲ 23 ವರ್ಷಕ್ಕೆ ತಮ್ಮ ಸುಂದರವಾದ ಜೀವನವನ್ನು ಕಳೆದುಕೊಂಡಿರ್ತಾರೆ. 2025ರ ಜೂನ್ 22ರಂದು ಇವರು ಅಪಘಾತಕ್ಕೀಡಾಗ್ತಾರೆ. ಗುಲ್ಬರ್ಗ ಜಿಲ್ಲೆಯ ಗೋರಕ್ಷಣೆಗಾಗಿ ತಮ್ಮ ಪ್ರಾಣವನ್ನು ಕಳೆದುಕೊಂಡಿರುವಂತಹ ಶಿವು ಉಪ್ಪಾರ್, ಟಿಕ್ಟಾಕ್ ಮೂಲಕ ತಮ್ಮ ಒಂದು ಛಾಪನ್ನು ಮೂಡಿಸಿರುವಂತಹ ಶಿವು ಉಪ್ಪಾರ್ ಅವರು 18-19ರ ಆಸುಪಾಸಿನ ಇನ್ನು ಯುವಕ. ಇವರು ಗೋರಕ್ಷಣೆಗಾಗಿ ತಮ್ಮ ಪ್ರಾಣವನ್ನು ಲೆಕ್ಕಿಸದೆ ಹೋರಾಡಿದ್ದಾರೆ. ಕರ್ನಾಟಕ ಟು ಕೇರಳವರೆಗೂ ಕೂಡ ಗೋವುಗಳನ್ನು ಪರ್ಮಿಷನ್ ಇಲ್ಲದೇ ಸಾಗಾಟಕ್ಕಾಗಿ ನಡೆಸ್ತಾ ಇರ್ತಾರೆ. ಇದನ್ನು ಕೂಡ ತಡೆಯೋದಕ್ಕೆ ಗೋವುಗಳ ರಕ್ಷಣೆಗೆ ತುಂಬ ಸಲ ಇವರು ಭಾಗಿಯಾಗಿದ್ದಾರೆ. ಹಾಗೆ ಗೋವುಗಳನ್ನು ಕೂಡ ರಕ್ಷಿಸಿದ್ದಾರೆ. ಈ ಕಾರಣದಿಂದ ಗೋವುಗಳ ಮಾರಾಟಗಾರರೇನಿರ್ತಾರೆ ಅವರ ಒಂದು ಕೆಂಗಣ್ಣಿಗೆ ಇವರು ಗುರಿಯಾಗಿದ್ದಾರೆ. ಗೋವು ಮಾರಾಟಗಾರರು ನಮಗೆ ಬೆದರಿಕೆ ಕರೆಯನ್ನು ಮಾಡ್ತಾ ಇದ್ದಾರೆ, ಜೀವ ಭಯ ಇದೆ ಅಂತ ಹೇಳಿ ವಿಡಿಯೋವನ್ನು ಮಾಡಿ ನಂತರ ಇವರು ನೇಣು ಬಿಗಿದ ಸ್ಥಿತಿಯಲ್ಲಿ ತೀರ್ಕೊಂಡಿರ್ತಾರೆ. ಅಂಗ್ರಿ ರ್ಯಾಟ್ ಮ್ಯಾನ್ ಅಬ್ರಹಾಂ ಶಾ, ಇವರ ನಿಜವಾದ ಹೆಸರು ಅಬ್ರಹಾಂ ಶಾ. ಅಂಗ್ರಿ ರ್ಯಾಟ್ ಮ್ಯಾನ್ ಅಂತಲೇ ಇನ್ಸ್ಟಾಗ್ರಾಮ್ ಹಾಗೂ ಯೂಟ್ಯೂಬ್ಗಳಲ್ಲಿ ಫೇಮಸ್ ಆಗಿದ್ದರು. ತಮ್ಮ ಯೂಟ್ಯೂಬ್ ಖಾತೆಯಲ್ಲಿ 4 ಲಕ್ಷಕ್ಕೂ ಹೆಚ್ಚು ಸಬ್ಸ್ಕ್ರೈಬರ್ಸನ್ನು ಹೊಂದಿದ್ದು ಫುಟ್ಬಾಲ್ಗೆ ರಿವ್ಯೂವನ್ನು ಕೊಡ್ತಾಯಿದ್ರು. ಕಾಂತಾರ ಹಾಗೂ KGF cinema ಮೂಲಕ ಇವರು ಸಿನಿಮಾ ರಿವ್ಯೂ ಕೊಡೋದ್ರ ಮೂಲಕ ತುಂಬಾ ಫೇಮಸ್ ಆಗಿದ್ದರು. ಇವರ ಒಂದು ಮಾತಿನ ಚಾಕುಚಕ್ಯತೆಯಿಂದ ಎಲ್ಲರ ಮನಸ್ಸನ್ನು ಗೆದ್ದಿದ್ದು, ಇವರು ನಾರಾಯಣ ಆಸ್ಪತ್ರೆಯಲ್ಲಿ ಅಂಗಾಂಗ ವೈಫಲ್ಯಗಳ ಕೊರತೆಯಿಂದಾಗಿ 2024 ಏಪ್ರಿಲ್ 22ರಲ್ಲಿ ಮರಣವನ್ನು ಹೊಂದಿರ್ತಾರೆ. ಫುಟ್ಬಾಲ್ ಗೇಮ್ನಲ್ಲೂ ಕೂಡ ಇವರ ಒಂದು ಹೆಸರನ್ನು ಸೂಚಿಸುವ ಮೂಲಕ ಇವರ ಒಂದು ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಹೇಳಿ ಕೇಳ್ಕೊಂಡಿರ್ತಾರೆ. ಕಾರ್ ವರ್ಡ್ಸ್ ಕನ್ನಡ ಯೂಟ್ಯೂಬ್ ಚಾನಲ್ನ ಕಿರಣ್ ಇವರು ಸೆಕೆಂಡ್ ಹ್ಯಾಂಡ್ ಶೋರೂಮ್ಗಳಲ್ಲಿ ಕಾರ್ಗಳನ್ನು ಮಧ್ಯಮ ವರ್ಗದವರಿಗೆ ಕಡಿಮೆ ಬೆಲೆಯಲ್ಲಿ ಕೊಡಿಸ್ಬೇಕು ಅಂತ ಹೇಳಿ ಅತಿ ಹೆಚ್ಚು ವೀಡಿಯೋಗಳನ್ನ ಮಾಡ್ತಾ ಇರ್ತಾರೆ. ತುಂಬಾ ಫೇಮಸ್ ಆಗುವಂತಹ ಒಂದು ಸಂದರ್ಭದಲ್ಲಿ 5 ಲಕ್ಷ ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬರ್ನು ಕೂಡ ಕಂಪ್ಲೀಟ್ ಮಾಡಿರ್ತಾರೆ. ಅದೇ ಸಮಯಕ್ಕೆ ಇವ್ರಿಗೆ ಬ್ಲಡ್ ವಾಮಿಟ್ ಅಂತ ಹೇಳಿ ಹಾಸ್ಪಿಟಲೈಸ್ ಆಗ್ತಾರೆ. ಆಗ ಗೊತ್ತಾಗುತ್ತೆ, ವಿಡಿಯೋಗೋಸ್ಕರ ತಮ್ಮ ಊಟ ನಿಧಿಯನ್ನು ಕೂಡ ಬಿಟ್ಟು ಇವರು ಕಷ್ಟವನ್ನು ಪಡ್ತಾ ಇರ್ತಾರೆ. ಆ ಸಂದರ್ಭದಲ್ಲಿ ಆಗಿರುವಂತಹ ಗ್ಯಾಸ್ಟ್ರಿಕ್ ಸಮಸ್ಯೆಯಿಂದ ಇವರಿಗೆ ಲಿವರ್ ಡ್ಯಾಮೇಜ್ ಆಗಿರುತ್ತೆ. ಆಸ್ಪತ್ರೆಗೆ ತೋರಿಸ್ಕೊಂಡಾಗ ಲಿವರ್ ಇನ್ಫೆಕ್ಷನ್ ಆಗಿರೋ ಕಾರಣ ಇವ್ರಿಗೆ ಈ ರೀತಿ ಆಗಿದೆ ಅಂತ ಹೇಳಿ ಗೊತ್ತಾಗುತ್ತೆ. ಆಪರೇಷನ್ ಮೂಲಕ ಇದೆಲ್ಲ ಸರಿ ಮಾಡ್ಕೋಬೇಕು ಅನ್ನೋ ಹೇಳಿ ಅವಸರದಲ್ಲಿ ಚೇತರಿಕೆಯನ್ನು ಕೂಡ ಕಂಡಿರ್ತಾರೆ. ನಂತರ BP low ಆಗಿರೋ ಕಾರಣ ಲಿವರ್ ಇನ್ಫೆಕ್ಷನ್ ಹೆಚ್ಚಾಗಿ ಮರಣವನ್ನು 2021ರಲ್ಲಿ ಹೊಂದ್ತಾರೆ. ಇವರ ಈ ಒಂದು ಕಾರ್ವರ್ಡ್ಸ್ ಕನ್ನಡ ಚಾನೆಲ್ನ ಇವರ ಸ್ನೇಹಿತರಾಗಿರುವಂತಹ ವರುಣ್ ಅವರು ಇವಾಗ ನಿರ್ವಹಿಸ್ತಾ ಇದ್ದಾರೆ. ಈ ಎಲ್ಲ ಪುಟ್ಟ ಪ್ರತಿಭೆಗಳು ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ತಮ್ಮ ವ್ಯಕ್ತಿತ್ವವನ್ನು ರೂಪಿಸಿಕೊಳ್ಳುವ ಮೊದಲೇ ತಮ್ಮ ಜೀವವನ್ನು ಹಸುನೀಗಿದ್ದಾರೆ. ಇವರೆಲ್ಲರ ಆತ್ಮಕ್ಕೂ ಶಾಂತಿ ಸಿಗಲಿ ಅಂತ ಹೇಳಿ ಕೋರ್ಕೊಳ್ಳೋಣ. ಚಿಕ್ಕ ವಯಸ್ಸಿನಲ್ಲೇ ಇವರ ಕುಟುಂಬವನ್ನು ತ್ಯಜಿಸಿರುವುದು ಎಲ್ಲವುದಕ್ಕೂ ಬೇಜಾರನ್ನು ತಂದಿರುತ್ತದೆ. ಈ ಪುಟ್ಟ ಮಾಹಿತಿಯೊಂದಿಗೆ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.